ಈ ಒಂದು ಕಚೇರಿಗೆ ಆಗಮಿಸಿದ ಉದ್ದೇಶ, ಸತತ 6 ವರ್ಷಗಳ 7 ವರ್ಷಗಳ ಹಿಂದೆ GPL Premier League, Gonikoppa Premier League ಎಂಬ ಒಂದು ಕ್ರೀಡಾಕೂಟ ನಮ್ಮ ಯುವಕರಿಗೆ, ಸ್ಥಳೀಯವಾದ ಯುವಕರಿಗೆ ಅವಕಾಶ ಕಲ್ಪಿಸುವಂತ ನಿಟ್ಟಿನಲ್ಲಿ, ಒಂದು ಯುವಕರಿಗೆ ಒಂದು ವೇದಿಕೆ ಕಲ್ಪಿಸಬೇಕು ಅಂತ ನಿಟ್ಟಿನಲ್ಲಿ ಗೋಣಿಕೊಪ್ಪ ಪ್ರೀಮಿಯರ್ ಲೀಗ್ ಅನ್ನು ಪ್ರಾರಂಭ ಮಾಡಿದೆ. ಸತತ 7 ವರ್ಷ ಯಶಸ್ವಿ ಹಾದಿಯಲ್ಲಿ ಸಾಗಿ 8ನೇ ವರ್ಷ ನಾವು 2024ಗೆ ಕಾಲಿಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಗೋಣಿಕೊಪ್ಪಲು ಠಾಣಾಧಿಕಾರಿಯಾಗಿರುವಂಥ ರೂಪಾ ಮೇಡಮ್ ಅವರೇ ಹಾಗೂ ಕಾಸ್ MD ಆದ ನಾಯರ್ ಮೈನಾ ನಾಯರ್ ಅವರೇ ಹಾಗೂ ಈ ವರ್ಷದ GPLನ ಅಧ್ಯಕ್ಷರಾಗಿರುವಂಥ ಸಿಂಗಿ ಸತೀಶ್ ಅವರೇ ಹಾಗೂ ಗೋಣಿಕೊಪ್ಪ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಈ GPLನ ಸತತ 7 ವರ್ಷ ಕೂಡ ಎಲ್ಲ ರೀತಿಯ ಸಹಕರಿಸಿದ ಶರತ್ ರವರೇ, ಹಾಗೆ ಕನ್ನಡ ವೇಣೂರವರೇ, ಹಾಗೆ ಆಟೋ ಕಿರಣ್ ರವರೇ, ಹಾಗೆ ಉಳಿದಂಥ ಎಲ್ಲ ಆತ್ಮೀಯ GPL ಸದಸ್ಯರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು GPLನ ಅಧ್ಯಕ್ಷರಾದ ಸಿಂಗಿ ಸತೀಶ್ ಅವರು ನೀಡುತ್ತಾರೆ. ಅವರಿಗೆ ಸ್ವಾಗತವನ್ನು ಬಯಸ್ತೇನೆ. ಸಿಂಗಿ ಸತೀಶ್ ಅವರು ಈ ಒಂದು GPLನ ಕಾರ್ಯಕ್ರಮ ಹಾಗೂ ಈ ಬಿಡ್ಡಿಂಗ್ ಈ ಫಾರ್ಮ್ ಕಾರ್ಯಕ್ರಮ ಹೇಗಿದೆ ಅಂತ ಒಂದೆರಡು ಮಾತು ನೀಡಬೇಕು.
ಒಂದು ಕ್ರಿಕೆಟ್ ಪಂದ್ಯಾಟವನ್ನು ನಾವು ಕೊಡಗು ಜಿಲ್ಲೆಯಲ್ಲಿಯೇ ಸತತವಾಗಿ 8ನೇ ಬಾರಿ ನಡೆಸಿ ಜಿಲ್ಲೆಯಲ್ಲಿಯೇ ಪ್ರಖ್ಯಾತಿ ಪಡೆಯುವಂತಹ ಒಂದು GPL association ಅನ್ನ ನಾವು ಹೊರಹೊಮ್ಮಿದ್ದೇವೆ. ಈಗಾಗಲೇ ಗೋಣಿಕೊಪ್ಪದಲ್ಲಿ 2024ರ ಈ 8ನೇ ಸೀಸನ್ನ ಅಧ್ಯಕ್ಷನಾಗಿ ನನ್ನನ್ನು ತಾವೆಲ್ಲರೂ ಆಯ್ಕೆ ಮಾಡಿದ್ದೀರಿ. ನಾನು ನಿಮಗೆಲ್ಲರಿಗೂ ಚಿರಋಣಿಯಾಗಿರುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ಯಶಸ್ಸಿಗೆ ಸತತ ಪ್ರಯತ್ನವನ್ನು ನಾನು ಮಾಡ್ತೇನೆ ಎಂದು ತಮ್ಮಲ್ಲಿ ಈ ಒಂದು ವೇದಿಕೆಯಲ್ಲಿ ಹೇಳ್ತಿದ್ದೇನೆ. ಹಾಗೆ ನಮ್ಮ ಈ ಒಂದು GPLನ ಫಾರ್ಮ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಠಾಣಾಧಿಕಾರಿಯಾಗಿರುವಂತಹ ಶ್ರೀಮತಿ ರೂಪಾದೇವಿಯವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು.
ಹಾಗೆ ಶಾಕ್ ಅಕಾಡೆಮಿಯ ತಮಗೆಲ್ಲರಿಗೂ ಗೊತ್ತಿರಬಹುದು, ಚಿರಪರಿಚಿತರು. ಈಗಾಗಲೇ ಸಮಾಜ ಸೇವೆಯನ್ನು ಕೂಡ ಹಲವಾರು ಸಮಾಜ ಸೇವೆಯನ್ನು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಶಾಕ್ ಅಕಾಡೆಮಿಯ MD ಆಗಿರುವಂಥ ಕುಮಾರಿ ಮೈನಾ ನಾಯರ್ ಅವರಿಗೂ ಕೂಡ, ಹಾಗೆ ನನ್ನ ಸಹೋದರರು ಹಾಗೂ ಪ್ರಶಸ್ತಿಯನ್ನು, ಸಮಾಜ ಸೇವೆಯ ಪ್ರಶಸ್ತಿಯನ್ನು ಪಡ್ಕೊಂಡಿರುವಂತಹ ಈ ಸ್ಥಳೀಯ ಗ್ರಾಮ ಪಂಚಾಯತಿಯ ಸದಸ್ಯರು ಆಗಿರುವ ನನ್ನ ಶರತಣ್ಣನವರು ಕೂಡ ವೇದಿಕೆಯಲ್ಲಿ ಇದ್ದಾರೆ. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ನಮ್ಮೊಂದಿಗೆ ಪ್ರಚಾರ ಪಡಿಸುವುದರ ಮೂಲಕ ಮಾಲೀಕರು ನನ್ನ ಇನ್ನೋರ್ವ ಸಹೋದರರು, ಸಮಾಜ ಸೇವೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿರುವ ಭಗತ್ ಸಿಂಗ್ ಯುವಕ ಸಂಘದ ಉಪಾಧ್ಯಕ್ಷರು ಹಾಗೂ ಕಣ್ಣನ್ ಟೈರ್ನ ಮಾಲೀಕರು ಹಾಗೂ ನಮ್ಮ ಈ ಒಂದು GPLನ ಮಾಲೀಕರ ತಂಡದ ಒಂದು ಭಾಗವನ್ನು ವಹಿಸಿಕೊಳ್ತಿರುವಂತಹ ನನ್ನ ಸಹೋದರರಾದ ವೇಣುರವರಿಗೂ ಹಾಗೂ ನಮ್ಮ ಕಿರಣ್ ರವರು, ಚೇತನ್ ರವರು ಹಾಗೂ ಉಮೇಶ್ ರವರು, ನನ್ನ ಎಲ್ಲ ಪದಾಧಿಕಾರಿಗಳು, ನನ್ನ ಸಹೋದರರಾದ ಕಳೆದ ಬಾರಿ 2023ರ ಅಧ್ಯಕ್ಷರು ಆಗಿರುವಂಥ ಸ್ನೇಕ್ ಸಾಜಿ ಅಣ್ಣನವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಈ ಒಂದು ಸಭೆಯನ್ನು ಸೇರಿರುವುದೇನೆಂದರೆ, ಇವತ್ತು 2024ರ ಕ್ರಿಕೆಟ್ ಪಂದ್ಯಾಟದ ಒಂದು ಬಿಡುಗಡೆ ಕಾರ್ಯಕ್ರಮ, ಏನು ಈ ಫಾರ್ಮ್ ಬಿಡುಗಡೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕ್ರಿಕೆಟ್ ಪಂದ್ಯಾಟವನ್ನು ತಮಗೆಲ್ಲರಿಗೂ ಗೊತ್ತಿರಬಹುದು, 10 ತಂಡಗಳನ್ನು ಆಯ್ಕೆ ಮಾಡಿಕೊಂಡು ಮಾಲೀಕರು ತಂಡವನ್ನು ಆಯ್ಕೆ ಮಾಡಿಕೊಳ್ಳುವುದರ ಮೂಲಕ ನಾವು ಇದೇ ಗೋಣಿಕೊಪ್ಪಲಿನ GMP ಶಾಲಾ ಮೈದಾನದಲ್ಲಿ ಭಾರಿ ಯಶಸ್ವಿಯಾಗಿ ನಾವು ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಿದ್ದೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮವು ತಾವೆಲ್ಲರೂ ತಿಳಿದಿರುವಂತೆ IPL ಮಾದರಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು GPL ಅನ್ನುವಂಥ ಹೆಸರಲ್ಲಿ ನಾವು ನಡೆಸ್ತಿದ್ದೇವೆ. ಏನು IPL ರೀತಿಯಲ್ಲಿ ಇರುತ್ತೆ, ಬಿಡ್ಡಿಂಗ್ ಆಗಿರ್ಬೋದು, ತಂಡದ ಮಾಲೀಕರನ್ನು ಆಯ್ಕೆ ಮಾಡಿಕೊಳ್ಳುವುದಾಗಿರ್ಬೋದು, ತಂಡದಲ್ಲಿ ಸ್ಪರ್ಧಿಗಳನ್ನು ಆಯ್ಕೆ ಮಾಡಿಕೊಳ್ಳುವುದರ ಬಗ್ಗೆ ಆಗಿರ್ಬೋದು, ಅದನ್ನು ನಾವು ಯಾವ ರೀತಿ IPL ಒಂದು ಕ್ರೀಡಾಕೂಟದಲ್ಲಿ ಆಯೋಜನೆ ಮಾಡಿರೋ ರೀತಿ ಅದೇ ರೀತಿ ನಾವು GPL ಕೂಡ ಆಯೋಜನೆ ಮಾಡಿ ಅದೇ ರೀತಿಯಲ್ಲಿ ನಾವು ಆ ರೂಲ್ಸ್ ಅನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಅಲ್ಲದೆ ತಮಗೆಲ್ರಿಗೂ ಗೊತ್ತಿರ್ಬೋದು, ಇಲ್ಲಿ ಬಂದಿರುವಂತಹ 10 ತಂಡದ ಮಾಲೀಕರು ಕೂಡ ನೀವೇ ಇದ್ದೀರಿ. ಈ ಬಾರಿ 2024 ಕಾರ್ಯಕ್ರಮವನ್ನ ಭಾರಿ ಯಶಸ್ವಿ ಅಂದ್ರೆ ಕಳೆದ ಬಾರಿಗಿಂತಲೂ ಈ ಬಾರಿ ಪ್ರಥಮ ಬಹುಮಾನದ ನಗದನ್ನ 1 ಲಕ್ಷ ಹಾಗೂ ದ್ವಿತೀಯ ನಗದನ್ನ 50,000 ಹಾಗೂ ತೃತೀಯ ನಗದು ಹಾಗೂ ಚತುರ್ಥಿ ನಗದನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ. ಅಲ್ಲದೆ ಬರುವಂತ ವಿಜಯಿ ತಂಡಗಳಿಗೆ ಉತ್ತಮ ಪಾರಿತೋಷಕವನ್ನು ಕೂಡ ನಾವು ನಡ್ಸ್ಕೊಂಡು ಬರ್ತಿದ್ದೇವೆ. ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಹಲವಾರು ದಾನಿಗಳು ನಮ್ಮೊಂದಿಗೆ ಸಹಕಾರ ನಡೆಸಿದ್ದಾರೆ. ಅವರಿಗೂ ಕೂಡ ನಾವು 8ನೇ ಬಾರಿಗೂ ಕೂಡ ನಾವು ಅವ್ರನ್ನ ಇಲ್ಲಿ ಈ ಒಂದು ಸಭೆಯಲ್ಲಿ ಅವ್ರನ್ನ ನಾವು ಗೌರವಿಸಬೇಕು. ಯಾಕೆಂದ್ರೆ ಈ ಕಾರ್ಯಕ್ರಮದ ಯಶಸ್ಸಿಗೆ ಮುಖ್ಯವಾಗಿ ಸಂಪನ್ಮೂಲ ವ್ಯಕ್ತಿಗಳಿಂದ ಅವರ ಸಹಾಯದಿಂದ ಈ ಕಾರ್ಯಕ್ರಮ ಆಗ್ತಾ ಇದೆ. ಅವರಿಗೂ ಕೂಡ ನಾವು ನಮ್ಮ GPLನ ಎಲ್ಲ ಸಮಿತಿಯವರು ಚಿರಋಣಿಯಾಗಿರ್ತೇವೆ. ಅಲ್ಲದೆ ಇಂದಿನ ಕಾರ್ಯಕ್ರಮದ ಮುಖ್ಯವೇನೆಂದರೆ ಈ ಬಿಡುಗಡೆ ಕಾರ್ಯಕ್ರಮ, ಅವರು ಫಾರ್ಮ್ ಬಿಡುಗಡೆ ಕಾರ್ಯಕ್ರಮ, ಅದನ್ನ ನಮ್ಮ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಅತಿಥಿಗಳ ಸಮ್ಮುಖದಲ್ಲಿ ಮಾಡ್ತಿದ್ದೇವೆ. ಅದಕ್ಕೂ ಮೊದಲು ಈ ಕಾರ್ಯ ಯಾಕಂದ್ರೆ 8 ಬಾರಿ ನಮ್ಮೊಂದಿಗೆ ನಮ್ಮ ಮಾಲೀಕರು ಆಗಿರುವಂತಹ ಶರತಣ್ಣನವರು ನಮ್ಮೊಂದಿಗೆ ಕೈ ಜೋಡಿಸಿ ದಾನಿಗಳಾಗಿ ನಮ್ಮ ತಂಡವನ್ನು ಆಯ್ಕೆ ಮಾಡಿಕೊಳ್ಳುವುದರ ಬಗ್ಗೆ ಆಗಲಿ ಅವ್ರಿಗೆಲ್ಲರಿಗೂ ಕೂಡ ಗೊತ್ತಿದೆ. ಈ ಕ್ರಿಕೆಟ್ ನಾವು ಆಯೋಜನೆ ಮಾಡಿರುವಂತಹ ಈ ಕ್ರಿಕೆಟ್ ಪಂದ್ಯಾಟದ ಬಗ್ಗೆ ಒಂದೆರಡು ಮಾತನಾಡಬೇಕು ಅಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ.
ಸೇರ್ಕೊಂಡು ಈ ಕ್ರೀಡಾ ಮನೋಭಾವದಿಂದ ಎಲ್ಲರೂ ಒಗ್ಗೂಡಿ ಒಂದು GPL ಅನ್ನು ಗೋಣಿ ಪ್ರೀಮಿಯರ್ ಲೀಗ್ ಅನ್ನು ಶುರು ಹಚ್ಕೊಂಡ್ರು. ಅದರಲ್ಲಿ ಉತ್ತಮ ರೀತಿಯಲ್ಲಿ 7 ವರ್ಷದಿಂದ ನಡೆಸ್ಕೊಂಡ್ ಬರ್ತಾ ಇದ್ದೀರಾ. ಸುಮಾರು ಸ್ಥಳೀಯ ಕ್ರೀಡಾಪಟುಗಳಿಗೆ ತಾವುಗಳು ಪ್ರೋತ್ಸಾಹ ಕೊಟ್ಟು ಅದರಿಂದ ನಮಗೂ ಒಂದು ಅವಕಾಶ ಕೊಟ್ಟು, ಯಾಕೆಂತಂದ್ರೆ ನಮ್ಮ ಬಾಲ್ಯಕಾಲದಲ್ಲಿ ನಮಗೂ ಆಡಕ್ಕೇನು ಅವಕಾಶ ಸಿಕ್ಕಲಿಲ್ಲ. ನಮ್ಮಿಂದ ಒಂದು ಸ್ಥಳೀಯ ಒಂದು 10-15 ಪ್ರತಿಭೆಗಳನ್ನ ಹೊರಹೊಮ್ಮುವಂಗೆ ಮಾಡಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. ಇದೇ ರೀತಿ ಒಂದು ಕ್ರೀಡಾ ಚಟುವಟಿಕೆಯನ್ನು ಕ್ರೀಡಾ ಮನೋಭಾವದಿಂದ ಒಗ್ಗಟ್ಟಿನಿಂದ ಜಾತಿ ಭೇದ ಮರೆತುಬಿಟ್ಟು ಕ್ರಿಕೆಟ್ ಅನ್ನುವ ಒಂದು ಧರ್ಮದ ಆಧಾರದ ಮೇಲೆ ನಾವೆಲ್ಲ ಸೇರಿ ಒಂದು ಒಗ್ಗೂಡಿ ಈ GPL ಅನ್ನುವ ಕ್ರಿಕೆಟ್ ಹಬ್ಬವನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಎಲ್ಲರ ಹತ್ರ ಪ್ರಾರ್ಥಿಸ್ತಾ.
ನಾವು ಪ್ರೋತ್ಸಾಹ ನೀಡ್ತೀನಿ ಅಂತ 7 ವರ್ಷ ಬೆನ್ನೆಲುಬು ನಿಂತು 8ನೇ ವರ್ಷಕ್ಕೂ ಅವರಿದ್ದಾರೆ ಈಗ. ಅದೇ ರೀತಿ ನೀವು ಏನೇ ಆಡಿದ್ರು ಹೆಲ್ದಿ ಆಗಿರ್ಬೇಕು. ಅದು ಆಟ ಆಟವಾಗಿರ್ಲಿ, ಅದು ಬೇರೆದಕ್ಕೆ ಆಗ್ಬೇಡ್ದಂತ ನಮಗ್ ಕೆಲಸ ಕೊಡ್ಬೇಡಿ ಅಂತ ಹೇಳ್ತಿದ್ದೀನಿ ನಾನು. ಆಟ ಆಟದ ಮುಖಾಂತರ ಹೋಗ್ಲಿ, ತೊಂದರೆ ಇಲ್ಲ. ಎಲ್ಲ ಚೆನ್ನಾಗ್ ಆಡಿ, ಯಾವುದೇ ವೈಯಕ್ತಿಕ ದ್ವೇಷ ಬೇಡ, ಜಾತಿ ಧರ್ಮ ಯಾವ್ದು ಬೇಡ. ಕ್ರಿಕೆಟ್ ಧರ್ಮ ಅಂತ ಒಂದು ಮಾತು ಇದೆ, ಅದೊಂದೇ ಪಾಲಿಸ್ಕೊಂಡು ಹೋಗ್ಲಿ ಸರ್. ಸೋಲು ಗೆಲುವು ಎಲ್ಲರ ಹತ್ರ ಇರುತ್ತೆ, ಎಲ್ಲರೂ ಮಾಲೀಕರೇ ಇಲ್ಲಿ. ಅಂದ್ರೆ ಎಲ್ಲರೂ ಏನು ಒಂದು 10 ಟೀಮ್ ಅಂದ್ರೆ ಒಂದ್ ಟೀಮ್ ಗೆಲ್ಬೇಕು, ಒಂದ್ ಟೀಮ್ ಸೆಕೆಂಡ್ ಬರುತ್ತೆ. ಬಟ್ ಎಲ್ಲಾ ಟೀಮ್ನು ಅದೇ ರೀತಿ ನೋಡ್ಬೇಕು. ಸೋಲು ಗೆಲುವು ಎಲ್ಲರಿಗೂ ಇದ್ದಿದ್ದೆ, ಬಟ್ ಈ ಸಾರಿ ಆಗ್ಲಿ ನೆಕ್ಸ್ಟ್ ಟೈಮ್ ಆಗೇ ಆಗ್ತೀರಾ ಅನ್ಕೊಂಡ್ಬಿಟ್ಟು ಆ ಥರ ಇರ್ಲಿ. ಬಟ್ ವೈಯಕ್ತಿಕ ದ್ವೇಷ ಯಾರಿಗೂ ಬೇಡ ಅಂತ ಹೇಳ್ತೀನಿ, ನಮ್ಗೆ ಕೆಲಸ ಕೊಡ್ಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಓಕೆ, ನನ್ನ.
ಮಾತನಾಡಿದಂಥ ರೂಪಾದೇವಿಯವರಿಗೆ ತುಂಬ ಹೃದಯ ಧನ್ಯವಾದ ಅರ್ಪಿಸ್ತಾ, ಕೊನೆಯದಾಗಿ ನಮ್ಮ ಸ್ಯಾಕ್ನ ಅಕಾಡೆಮಿಯ MD ಆಗಿರುವಂಥ ಕುಮಾರಿ ಮೈನಾ ನಾಯಕ್ ಅವರು ಒಂದೆರಡು ನಿಮಿಷ ಮಾತನಾಡಬೇಕು ಅಂತ.
Thank you so much. This is a great privilege. And the cricket, it is really a very favorite thing for everybody. So yeah, this is the first time I'm coming, and I'm so happy. And thank you for inviting me. Thank you.
Sheet madam, ಇಲ್ಲೊಂದು ಹೆಸರು.
ಸರಿ.
ನಮಸ್ತೆ, ನಾನು ಸಿಂಗಿ ಸತೀಶ್. ಗೋಣಿಕೊಪ್ಪಲು ಪ್ರೀಮಿಯರ್ ಲೀಗ್ 2024 8ನೇ ಸೀಸನ್ನ ನೂತನ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಹಾಗೆ 2023ರ ಅಧ್ಯಕ್ಷರು ಹಾಗೂ ಈ 2024ರ ಕ್ರೀಡಾ ಸಂಚಾಲಕರಾಗುವ ಸಾಜಿರವರು ಈಗಾಗಲೇ ನಮ್ಮೊಂದಿಗಿದ್ದಾರೆ. ಹಾಗೆಯೇ 2024ರ GPLನ ಖಜಾಂಚಿಯಾಗಿರುವಂಥ ಶ್ರೀಯುತ ಮಂಜು ಗಣೇಶ್ರವರು ಕೂಡ ನಮ್ಮೊಂದಿಗಿದ್ದಾರೆ. ಹಾಗೆಯೇ ಪ್ರಚಾರ ಸಮಿತಿಯ ಅಧ್ಯಕ್ಷರು 2024 GPLರ ಫಾಜಿಲ್ರವರು ಕೂಡ ನಮ್ಮೊಂದಿಗೆ ಇದ್ದಾರೆ. ಈಗಾಗಲೇ IPL ಮಾದರಿಯಲ್ಲಿ ನಡೆಸ್ತಿರುವಂತಹ ಕ್ರಿಕೆಟ್ ಪಂದ್ಯಾಟ ಇದು ಗೋಣಿಕೊಪ್ಪಲ್ ಪ್ರೀಮಿಯರ್ ಲೀಗ್ ಅನ್ನುವಂತಹ ಕ್ರಿಕೆಟ್ ಪಂದ್ಯಾಟವನ್ನು ನಾವು ಕೊಡಗು ಜಿಲ್ಲೆಯಲ್ಲಿಯೇ ಅತ್ಯುನ್ನತ ಪ್ರಖ್ಯಾತಿ ಪಡೆಯುತ್ತಿರುವಂತಹ ಗೋಣಿಕೊಪ್ಪಲ್ನಲ್ಲ ಈ ಕ್ರಿಕೆಟ್ ಪಂದ್ಯಾಟವನ್ನು ನಾವು 8ನೇ ಬಾರಿಗೆ ಭಾರಿ ಯಶಸ್ವಿಯತ್ತ ಕೊಂಡೊಯ್ಯಲು ಈಗಾಗಲೇ ಸಿದ್ಧತೆಗಳು ಆಗ್ತಾ ಇದೆ. ಮೊದಲ ಬಾರಿಗೆ ಇಂದು ನಾವು ಗೋಣಿಕೊಪ್ಪಲ್ ಪ್ರೀಮಿಯರ್ ಲೀಗ್ನ ಫಾರ್ಮ್ ಬಿಡುಗಡೆ ಕಾರ್ಯಕ್ರಮವನ್ನು ಈಗಾಗಲೇ ನಾವು ನಡೆಸಿದ್ದೇವೆ. ಮುಂದಿನ ತಿಂಗಳು ಭಾರಿ ಯಶಸ್ವಿಯತೆಯಲ್ಲಿ ಎಲ್ಲ ಕ್ರೀಡಾಪಟುಗಳು ಹಾಗೂ ಮಾಲೀಕರು ಕಾಯುತ್ತಿರುವಂತಹ ಒಂದು ಗೋಣಿಕೊಪ್ಪಲ್ ಪ್ರೀಮಿಯರ್ ಲೀಗ್ ಪಂದ್ಯಾಟವನ್ನು ನಾವು ಈಗ ಆಯೋಜನೆ ಮಾಡ್ತಿದ್ದೇವೆ. ಭಾರಿ ಯಶಸ್ವಿಯತ ಎಲ್ಲರೂ ನಮಗೆ ಪ್ರೋತ್ಸಾಹವನ್ನು ಕೂಡ ನೀಡ್ತಿದ್ದಾರೆ. 10 ತಂಡಗಳ ಮಾಲೀಕರು ಕೂಡ ಈಗಾಗಲೇ ನಮ್ಮೊಂದಿಗೆ ಪರಸ್ಪರ ಮಾತುಕತೆ ನಡೆಸಿ ತಂಡಗಳ ಆಯ್ಕೆಯ ಪ್ರಕ್ರಿಯೆಯ ಬಗ್ಗೆ ಭಾಗಿಯಾಗುವುದರ ಬಗ್ಗೆ ನಮಗೆ ಸಮ್ಮತಿಯನ್ನು ನೀಡಿದ್ದಾರೆ. ಮುಂದಿನ ವಾರ 10 ತಂಡಗಳ ಕ್ರಿಕೆಟ್ ಪಂದ್ಯಾಟದ ತಂಡಗಳ ಆಯ್ಕೆ ಪ್ರಕ್ರಿಯೆ ಈಗಾಗಲೇ ಮುಂದಿನ ವಾರ ನಡೆಯುತ್ತೆ. 10 ತಂಡವನ್ನು ಈ ಮಾಲೀಕರು ಆಯ್ಕೆ ಮಾಡಿಕೊಳ್ತಿದ್ದಾರೆ. ಅಲ್ಲದೆ ಅದು ಕಳೆದ ಮುಂದಿನ ವಾರ ಮಕ್ಕಳ ಏನು ಸ್ಪರ್ಧಿಗಳ ಆಯ್ಕೆ ಪ್ರಕ್ರಿಯೆ ಅದು ಹರಾಜು ಪ್ರಕ್ರಿಯೆಯ ಮುಖಾಂತರವೇ ಬಿಡ್ಡಿಂಗ್ ಅನ್ನುವ ಒಂದು ಶೈಲಿಯಲ್ಲಿ ನಾವು ಕಾರ್ಯಕ್ರಮವನ್ನು ನಡೆಸ್ತಿದ್ದೇವೆ. ತಮಗೆಲ್ರಿಗೂ ಗೊತ್ತಿರುವಂತೆ ಗೋಣಿಕೊಪ್ಪಲು ಪ್ರೀಮಿಯರ್ ಲೀಗು ಇದು ಗೋಣಿಕೊಪ್ಪದಲ್ಲಿ ಹೇಗೆ ನಾವು ದಸರಾ ಹಬ್ಬವನ್ನು ಆಚರಣೆ ಮಾಡ್ತೇವೆ, ಅದೇ ರೀತಿ 4 ದಿನಗಳ ಕಾಲ ಈ ಹಬ್ಬವನ್ನು ನಾವು ಎಲ್ಲ ಗ್ರಾಮೀಣ ಮಟ್ಟದಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಿದ್ದೇವೆ. ಮುಖ್ಯವಾಗಿ ತಮಗೆ ತಿಳಿಯಪಡಿಸುವುದೇನೆಂದರೆ, ಎಲೆಮರೆಕಾಯಿ ಅಂತಿರುವಂತಹ ಎಷ್ಟೋ ಕ್ರೀಡಾಪಟುಗಳು ಈ ಒಂದು ಪಂದ್ಯಾಟದಲ್ಲಿ ಭಾಗವಹಿಸಲು ನಾವು ಅವರಿಗೆ ಪ್ರೋತ್ಸಾಹ ನೀಡ್ತಿದ್ದೇವೆ. ಏಕೆಂದರೆ ಕೆಲವು ತಂಡಗಳನ್ನು ಆಯ್ಕೆ ಮಾಡಿಕೊಳ್ಳುವುದರ ಮೂಲಕ ಹೆಚ್ಚಾಗಿ ಆಡುತ್ತಿರುವಂತಹ ಮಕ್ಕಳಿಗೆ ಚಾನ್ಸ್ ಸಿಗೋದಿಲ್ಲ. ಆ ದೃಷ್ಟಿಯಿಂದ ನಾವು ಈ ಭಾಗದ ಒಂದು 10 ಕಿಲೋಮೀಟ್ರು ವ್ಯಾಪ್ತಿಯಲ್ಲಿರುವಂತಹ ಎಷ್ಟು ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವಂತೆ ಬಿಡ್ಡಿಂಗಲ್ಲಿ 200 ಮಕ್ಕಳು ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ತಾರೆ. ಅವರೆಲ್ಲರಿಗೂ ಕೂಡ ನಾವು ಅವಕಾಶವನ್ನು ಕೊಡುವುದರ ಮೂಲಕ ಈ ಒಂದು ಪಂದ್ಯಾಟವನ್ನು ಗ್ರಾಮೀಣ ಮಟ್ಟದಲ್ಲಿ ಏನು IPL ರೀತಿಯಲ್ಲಿ ನಡೆಯುತ್ತೆ ಅದೇ ರೀತಿ GPL ಅನ್ನುವಂಥ ಹೆಸರಿನಲ್ಲಿ ಗೋಣಿಕೊಪ್ಪಲು ಪ್ರೀಮಿಯರ್ ಲೀಗ್ ಅನ್ನುವಂಥ ಹೆಸರಿನಲ್ಲಿ ನಾವು ಕಾರ್ಯಕ್ರಮ ನಡೆಸ್ತಿದ್ದೇವೆ. ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.